ನಿರ್ದೇಶಕರು ಮತ್ತು ನಮ್ಮ ಉಸ್ತುವಾರಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಆಗಲಿ, ಬಾಲಚಂದ್ರಣ್ಣ ಜಾರಕಿಹೊಳಿ ಆಗಲಿ, ಎಲ್ಲರಿಗೆ ಕೃತಜ್ಞತೆ ಹೇಳಲಿಕ್ಕೆ ಬಯಸ್ತೀನಿ. ನನ್ನನ್ನು ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಎಲ್ಲ ನಮ್ಮ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ನಿರ್ದೇಶಕರು ಮತ್ತು ಎಲ್ಲರಿಗೆ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ಬ್ಯಾಂಕನ್ನು ಒಂದು ಒಳ್ಳೆಯ ಥರದಿಂದ ನಡೆಸ್ಕೊಂಡು ಹೋಗಿ ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ಮುಂದಿನ ದಿನಮಾನಗಳಲ್ಲಿ ಹೋಗ್ತೀವಿ ಅಂತೇಳಿ ಹೇಳಲಿಕ್ಕೆ ಬಯಸ್ತೀನಿ. ಅವರು ನಾವು ಗೆಳೆಯರು, ಒಂದೇ ತಾಲೂಕದವರು. ಸೌದಿಯವ್ರ ಮನೆಗೆ ಹೋಗಿದ್ರು ಅಂದ್ರೆ ಇದು ಏನು, ನಾವೆಲ್ಲ ಗೆಳೆಯರಿದ್ದೀವಿ. ಏನೇ ನಾವಿಲ್ಲಿ ಇವರು ಇಲ್ಲಿ ಎಲ್ಲರೂ ಕೂಡಿ ನಾಳಿನ ದಿನಮಾನದಲ್ಲಿ ಎಲ್ಲರೂ ಒಟ್ಟಿಗಾಗಿ ಈ ಬ್ಯಾಂಕಿನ ಏಳಿಗೆಗಾಗಿ ಪ್ರಯತ್ನ ಮಾಡ್ತೀವಿ. ಇಲ್ಲಿ ಪಕ್ಷ ಪಂಗಡ ಜಾತಿ ಮತ ಪಂಥ ಬರೋದಲ್ಲ. ಏನೇ ನಮ್ಮಲ್ಲಿ ಒಳ ಮನಸ್ಸಲ್ಲಿ ಸ್ವಲ್ಪ ತೊಂದರೆಗಳಿದ್ದನ್ನು ಅದನ್ನು ನಾನು ಇಲ್ಲಿ ಬ್ಯಾಂಕಿನಲ್ಲಿ ಎಲ್ಲರ ಒಳಗೆ ಹಿರಿಯವ ನಾನ ಈಗ ವಯಸ್ಸಲೆ ವಯಸ್ಸಲೆ ಏ ಮತ್ತೆ ಹೆಸರಲ್ಲಿ ಮತ್ತೆ
ವಯಸ್ಲೆ. ಈಗ ನಮ್ಮನ್ನು ಕಂಟ್ರೋಲ್ ಮಾಡೋರು ಇವ್ರ.
ಆಮೇಲೆ ಇವ್ರೆಲ್ಲ ಎಲ್ಲಾರೊಳಗೆ ಗ್ರಾಜುಯೇಟ್ ನಾ ಒಬ್ಬ. ಅದಕ್ಕ ಇವ್ರೆಲ್ಲಾರು ಏನೋ ಸಣ್ಣ ಪುಟ್ಟ ಜಗಳಗಳಿದ್ದು ಅಂದ್ರೂ ಎಲ್ಲಾರನ್ನು ಸರಿಪಡಿಸಿ, ಯಾಕಂದ್ರೆ ಎಲ್ಲಾರ್ಗೂ ಪ್ರೀತಿಯಿಂದ ಬಿ ಹೇಳಕ್ ಬರ್ತೈತಿ, ಬೇದು ಹೇಳುವಂತ ಹಕ್ಕು ನನಗೈತಿ. ಅದನ್ನ ಮುಂದಿನ ದಿನಮಾನ ಮಾಡಿ ತೋರಿಸ್ತೀನಿ. ಒಂದೇ ಜಿಲ್ಲಾ ಎಲ್ಲ ಒಂದೇ ಮಾಡಿ ತೋರಿಸಿ ಈ ಬ್ಯಾಂಕ್ ಅನ್ನ ಇಡೀ ರಾಜ್ಯದಲ್ಲಿ ಒಂದೇ ಬ್ಯಾಂಕ್ ಅಂತೇಳಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. Thank you.
Ganesha Ganesha ನೀವೇನೇ ಮಾತಾಡ್ತೀರಾ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.